ಇವ್ರ?
ನಮ್ಮ ಮುದುಕಿಯಾರ ಮುದುಕ್ ಪಂಡೆವ್ವ.
ಓಹೋ, ಮುದುಕಿ ಗಂಡ ಮುದಕ.
ಹ್ಞೂ ಯವ್ವ.
ಅಂದ್ರ ಪರ್ಬಿ ಗಂಡ ಪರ್ಬೆ ಏನ?
ಹ್ಞೂ ರೀ.
ಅಲ್ಲ ಮುದಕ, ಆ ಪರಮ ನಮ್ಮ ಮನ್ಯಾಗ ಸೋಪ್ತೀರಂತ ಹೇಳಿ ಕಳ್ಸಿದ್ನಿ.
ಹೌದು ಹೌದು. ಹಾಂ.
ಆಕಿ ಗಂಡಗ್ ಹೇಳ್ಕೊಂಡ್ ಬರ್ತಂತ ಹೇಳಿ ಮನಿಗ್ ಹಾಳು.
ಹಾಂ.
ಆಕಿನ ಮನ್ಯಾಗ ಬಿಟ್ಟು ನೀನ ಬಂದಿಲ್ಲ.
ಆಕಿ ಹುಗ್ಗಿತ್ತಿಂದ ಹೊಟ್ಟೆ ಉಪವಾಸ ಐತೆವ. ಆಕಿನ ದವಾಖಾನೆ ಹಾಕಿನಿ, ಅಡ್ಮಿಟ್ ಮಾಡಿದನ.
ಹೋಗಿತ್ತಿಂದ.
ನಾನ ಬಂದು ನೋಡೇವ.
ಹಾ ಹಾ, ಅಂದ್ರ ಇಲ್ಲಿಂದ ಮನಿಗ್ ಬರ್ಗುಡ್ದ ಆಕಿಗೆ ಆರಾಮ್ ಉಳಿಲಿಲ್ಲ.
ಹಾಂ. ಆರಾಮ ಉಳಿದಿಲ್ಲ ಆಕಿಗೆ.
ಅದಕ್ಕ ಆಕಿನ ಮನ್ಯಾಗ ಬಿಟ್ಟ ಮುದುಕ ನಿನ್ನ ಬಂದಿಲ್ಲ.
ಹಾಂ. ನಾನ ಬಂದು ನೋಡೇವ.
ಹಾಗಾದ್ರೆ ನಾನು ಹೇಳುವ ಕೆಲಸ ಎಲ್ಲ ನೀನು ಮಾಡ್ಬೇಕ.
ಹೇಳುವಂತ ಕೆಲಸ ಹೇಳಿ ಮಾಡ್ತೇವ, ಅಂಥದ್ದೇನು ಕೆಲಸ ಮಾಡ್ದೇವ.
ಅಂತ ಕೆಲಸ ಏನಂದ್ರ ಒಗೆ ನುಗ್ಗಿಬೇಕು, ಬಾಂಡೆ ತಿಕ್ಕಬೇಕು, ಅಡಿಗೆ ಮಾಡ್ಬೇಕ.
ಹಾಂ. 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 ಹೋಗ ಹುಚ್ಚು ಹೋಗವ.
ಹಾ
ಎಲ್ಲ ನೀವು ಮಾಡ್ಕೋದೇವ. ನಾ ನೀರು ತರವ, ಕಟ್ಟಿಗೆ ತರವ, ಏನೋ ಒಲಗಿಡ್ ತರವ ಅಷ್ಟ.
ಹಾ ಹಾ, ಅಂದ್ರ ನೀರ್ ತರುದ, ಕಟ್ಟಿಗೆ ತರುದ, ಹೊಲ್ದಂಗ ಕೆಲಸ ಮಾಡೋ.
ಹಾಂ ಹಾಂ, ಇಷ್ಟ ಮಾಡೋ ನೋಡವಣ. ಹಾಂ.
ಅಲ್ಲ ಮುದುಕ, ಹಾಗಾದ್ರೆ ನೀನು ಈಗ ನಮ್ಮ ಜೋಡಿ ಜಾತ್ರೆಗೆ ಬರಾವಾದಿ, ಹೌದಲ್ಲ?
ಹಾಂ, ಬರ್ತನ್ರಲ್ಲ.
10 ಮಂದಿ ಹೆಣ್ಣು ಮಕ್ಕಳ ನಡುವೆ ಒಬ್ಬ ಗಂಡು ಮಗ ಇದ್ರೆ ಅದು ಹೆಣ್ಣು ಮಕ್ಕಳಿಗೆ ಧೈರ್ಯ.
ಹಾಂ. ಹಾಂ. ಹಾಂ.
ಅದಕ್ಕೆ ನೀ ನಮ್ಗೆ ಧೈರ್ಯ ಹೇಳಾಕ ಬಂದಿ.
ಹಾಂ, ದೇರಿ ಹಾಕಿ ಬಂದು ನೋಡುವ.
ನಮ್ಮ ಜೋಡಿ ಜಾತ್ರೆಗೆ ಬರ್ತೀಯಲ್ಲ, ಬರಾವನ.
ಹಾಂ, ಬರಾವಣ. ಹಾಂ, ಬರಾವಣ.
ಅದಕ್ಕ ಫುಲ್ ಹುರುಪಾಕಿ ಬಂದಿ.
ಹಾಂ ಹಾಂ.
ಮುದುಕ ಹೇಳ್ತೇನೆ ಕೇಳು.
ಹಾಂ, ಕೇಳ್ರಲ್ಲ, ಚಂದ ಹೇಳ್ರಿ.
ಮುದುಕ ಹೇಳ್ತೇನೆ ಕೇಳು.
ಹಾಂ, ಹೇಳವ.
ಆ ಯಾಕ ಮುದುಕ ನನ್ನ ನೋಡಿ ಇವ ನಗತಾನ ಯಾಕವ್ವ? ಯಾಕ ಮುದುಕ ನನ್ನ ನೋಡಿ ಇವ ನಗತಾನ ಯಾಕವ್ವ?
ಯಾಕೋ ಮುದುಕ ನನ್ನ ನೋಡಿ ಇವನಗತಾನ ಯಾಕವ್ವ? ಯಾಕೋ ಮುದುಕ ನನ್ನ ನೋಡಿ ಇವನಗತಾನ ಯಾಕವ್ವ?
ಯಾಕ ಮುದುಕ ನನ್ನ ನೋಡಿ ಇವ ನಗತಾನ ಯಾಕವ್ವ? ಯಾಕ ಮುದುಕ ನನ್ನ ನೋಡಿ ಇವ ನಗತಾನ ಯಾಕವ್ವ?
ಯಾಕೋ ಮುದುಕ ನನ್ನ ನೋಡಿ ಇವನಗತಾನ ಯಾಕವ್ವ? ಯಾಕೋ ಮುದುಕ ನನ್ನ ನೋಡಿ ಇವನಗತಾನ ಯಾಕವ್ವ?
ಇವ ಬಂದ ನನ್ನನ್ನು ಕರಿತಾನ ನನ್ನ ಕಡೆ.
ಇವ ಬಂದ ನಮನ ಕರಿತಾನೆ, ನನ್ನ ಕಡೆ ಇವನ ಕೆಲಸ ನಾಯೇ.
ಇವ ಬಂದ ನನ್ನನ್ನು ಕರಿತಾನ ನನ್ನ ಕಡೆ ಇವನ ಕೆಲಸೇನ?
ಇವ ಬಂದ ನಮನ ಕರಿತಾನೆ, ನನ್ನ ಕಡೆ ಇವನ ದಗದೆ ನಾಯೇ.
ಹಾಂ, ಹೇಳವ.
ಯಾಕ ಮುದುಕ ನನ್ನ ನೋಡಿ ಇವ ನಗತಾನ ಯಾಕವ್ವ?
ಹೌದಾ?
ಯಾಕ ಮುದುಕ ನೋಡಿ ಇವ ನಗದಾನ ಯಾಕವ್ವ.
ಹೌದಾ?
ಯಾಕೋ ಮುದುಕ ನನ್ನ ನೋಡಿ ಇವನಗತಾನ ಯಾಕವ್ವ, ಯಾಕೋ ಮುದುಕ ನನ್ನ ನೋಡಿ ಇವನಗತಾನ ಯಾಕವ್ವ.
ಆ ಮುದುಕ, ನೀನು ಎಟ್ಟು ತಗದ ಮಾಡ್ತಿ ಎಟ್ಟಿಲ್ಲ ಅನ್ನೋದು ಗೊತ್ತಾತ.
ಹಾ ಹೇಳವ್ವ. ಹಾ.
ನಿನಗ ಪಳಾರ್ ಕೊಡ್ತೀನಿ, ಪಳಾರ್ ತಿನ್ಕೋತ ಮನೆ ಕಡೆ ಹೋಗ್ಬಿಡಿನ.
ಅವ್ವ ಯವ್ವ ಪಳಾರ ಒಟ್ಟ ಮಾಡ್ಯವ್ವ.
ಮುದುಕ ಒಡೆ ಒಟ್ಟ.
ಹೊಡಿ ಹೊಡ್ಲೇವ.
ಹಾ.
ಅಯ್ಯವ್ವ.
ಮುದ್ಕಿ ಬಾರಲ್ಲಿ ನಮ್ಮ ಬಾಯಲ್ಲಿ ನಮ್ಮ ಬಾಯಲ್ಲಿ ಬಾರಲ್ಲಿ ನಮ್ಮ ಬಾಯಲ್ಲಿ.
ಅವು ಏನ್ ಬಜಾನ್ ಬಡವಲ್ಲ ನಾನು ಪಾಟ್ ನಾನು ಸಾವಂತಿ ನನ್ನ ಮಗಳ.
ಏ ಬಾಯ್ ಲೋಟ್ ಬಾ, ಲೋಟ್ ಬಾ, ಲೋಟ್ ಬಾರ ಇಲ್ಲಿ.
ಏಯಪ್ಪ ಬಾರೋ ಯಪ್ಪ. ಅಯ್ಯೋ ನನ್ನ ಬಾಬಾಗಣ ಯಪ್ಪ, ಎಂದ ಬರ್ತಾಳ ಮುಂದೆ ಹಿಂಗಾಗೈತೆ, ಮುಂದೆ ಬರ್ತಾಳ ಹಿಂದ ಡೊಗರಿ ಆದೈತು ಯಪ್ಪ.
ಯಾಕ ಮೇನಾತ?
ನೋಡು ಬಾಬಾಗಣ.
ಏ ಅಮ್ಮ, ಆಕಾರ ಬಿಟ್ಟೈತಿ.
ಹಾ ಹೇಳಪ್ಪ. ಏಯಪ್ಪ ನೋಡಕ್ ಬರ್ದಂಗ ಐತಿ ನೀನ.
ಯಮ್ಮ, ಹಿಂದ್ ಬರ್ತಾಳು ಮುಂದೆ ಇಟ್ಟುದು ಆದೈತವ, ಮುಂದ ಬರ್ತಾಳು ಹಿಂದ್ ಇತ್ತ ತೆಗ್ ಬಿದ್ದೈತಿ.
ಹೌದಪ್ಪ ಹೌದಪ್ಪ, ಹಂಗ ನಿಂತ ಹೇಳ್ಬೇಡ, ಬಾಕಿ ನಿಂತ ನೋಡಿ ಹೇಳಟ.
ಅಯ್ಯಯ್ಯೋ ನೋಡಿ ಹೇಳಿ ಯವ್ವ.
ಹಾ ಅಪ್ಪ ಭಾಳ ಹಾದೈತೆ.
ನೋಡು, ನಾ ಹೇಳಿದ ಮಾತು ಕೇಳ್ತನಂದ್ರೆ ನೀವು ಸುಧಾರಿಸ್ತೀರಿ, ಇದ್ರ ಸುಧಾರಿಸೋಲ್ಲ.
ಹಾ ಯಪ್ಪ, ಅವು ನನ್ನ ಮೊಮ್ಮಗನ ನೇಟ್ ಬಾಜ್ ಮಂತ್ರ ಅದು ಕಲ್ತಟ್ ಹೇಳ ಚಂದಂಗ.
ಹೇಳಿ ಆ ಹಿಂದೆ ಏನ್ ತೆಗ್ ಬಿದ್ದೈತ್ಲ, ಆ ಮುಂದಿನ ಗೂಟ ತಗೊಂಡ್ ಹಿಂದೆ ಬರ್ತಾ ಬಡಿ ಸಪಾಯಿ ನೋಡಮ್ಮ.
ಆಯವ. ಹಾ ಹೆಂಗ ಯಪ್ಪ? ಅವ ನನ್ನ ಮೊಮ್ಮಗನ ಇನ್ನೇನು ಬಿಡು, ಕಾಜಿನ ಬೇಡ. ಹಾ
ಹೋಯ್ ಮಲ್ಲಪ್ಪ.
ಮುದ್ಕ್ಯ ನಾಟಕ ಆತ್ ನೋಡಿ ಈಗ.
ನಾಟಕ ಆತ್ವಾ?
ಹಾ ಈಗ ನಾಟಕ ಆತ ಈಗ.
ಹಾ ಮುದಕ ಹೋಗಿ ನಮ್ಮ ಹೋಗಿ ನಮ್ಮ ಅವನ ಗಂಗವನ ಮೇಲೆ.
ಹಾ ಹೇಳಿ ಮುದ್ಕ್ಯ. ಹಾ ಏ ನಾನ ಹೋಗವ.
ಏ ನೀನ ಹೋಗವ ಉಂಡು ಬಂದಿಲ್ಲ ಈಗ ಡೊಗರಿ ಹಾಸ್ಕೊಂಡ್ ಬಂದಿಲ್ಲ ಹೋಗಿ.
ಹಾ ನಾನ ಹೋಗವ. ಹಾ ಆಯೋ ತಕ ಹೋಗವ ನಾನ.
ಹಾ ಹೋ ಬ್ಯಾರೆ ಹೇಳಣ.
ಏ ಏ ಮುದ್ಕ್ಯ, ನಿನ್ನ ನನಗೇನು ತರದ
ಮಾಡ್ ಮಾಡ್ರ ಟೈಮ್ ಐತ್ರಿ ಕಣ.
ಏ
ಕೇಳ್ಕೊಂಬಂದ್ಯಾ?
ಏನ ಮುದುಕ, ನಿನಗೇನ್ ಬೇಕು ನನಗೇನ್ ಬೇಕು ತರ ಕೇಳಿ.
ಹಾ
ನಮ್ಮ ಅವನ್ ಗಂಗವನ ಅವನ ಕೇಳಿ ಬರ್ತಂಗ ಬಾಕಿದನ್ ಬಿಡೆ.
ಹಾ ಕೇಳಿದಿಲ್ಲ? ಹಾ ಹಾ ಕೇಳ್ಕೊಂಬಲ್ಲ.
ಹಾ
ಏ ಅಜ್ಜ,
ಬಾರ ಯಾವಾಗ ಗಂಗವ್ವ.
ಏ ಏನು ಮೊಮ್ಮಗಣ? ಹಾ
ಆಕೆ ಮಗಳ ಗಂಗವ್ವ ಏನ್ ಹೇಳ್ಯಾಳ ಅಂದ್ರ, ನೋಡಪ್ಪ ಮಾಸ್ತರ, ಆಕೆ ಒಂದ ಕುಡಾಯಿ ಕೊಡ್ತನು, ನಿನಗೊಂದ ಹಾಕೊಳಕ್ ಒಂದ್ ಲಂಗೋಟಿ ಕೊಡ್ತೀನಿ ಅಂತ ನಾನು ಮುಂದೆ ಉಗುಡಾಕ ಹೇಳಿದಾಳ.
ಹಾ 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 ಹೇಳಿದಳು?
ಗಂಗಪ್ಪ ಹೇಳ್ತಾನ.
ಏನ್ ನೀ ಕಳಿಸಿ ಕೊಡ್ತೀವ ಅಥವಾ ಇಲ್ಲೋ?
ಇಲ್ಲ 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 ಇಲ್ಲ.
ಇಲ್ಲ ನೋಡ ಬಾಯಲ್ಲಿ ಹೇಳ್ತಾನ.
ಏನು ಬಾಂದ್ರು ಇಲ್ಲೇ ಹೇಳ.
ರಘುವಣ್ಣ.
ಬರೋಲ್ಲ.
ನಗಿನಾಳ ಕಲಾವಂತರಂತ ಅವರು 100 ರೂಪಾಯಿ ಕಲಾಕಾಣೆ ಕೊಟ್ಟಿದ್ದಾರೆ, ಅವರು ನಾ ತುಂಬ ಅವರಾಗಿ.
ಹಾ ಹೇಳಪ್ಪ ಮೊಮ್ಮಗಣ. ಹಾ ಹಾ
ಒಂದ ಕೊಟ್ಟದ್ ಇಟ್ಕೊಂಡ್ ಕುಂದ್ರತ್ರಿ ಮೊಮ್ಮಕ್ಕಳ ಹಿಂದಿಗಡ್ಸೆ ಹೇಳ್ತ್ರಿ ಮತ್ತ.
ಹಾ ಹಾ ಆತಪ್ಪ, ಇದನ್ನೆಲ್ಲ ಹೇಳಕ ಅರ್ಧ ಆಟ ಬಿಟ್ಟು ಹೇಳ್ಬೇಡ ನಮ್ಮ ಮಗನ. ಅಲ್ಲ, ನಾ ಹೇಳೋ ಮಾತು ನೀ ಹೇಳಕ್ ಹೋಗ್ಬೇಡ. ನಾನು ನಾಟಕ ಮಾಡಕ್ ಕಲ್ಸಿದ್ಯಾ? ನಮ್ಮ ಅವ್ವ ಗಂಗವ್ವ ಬಂದ್ ಬಂದ್ ಬಳಕ ನಮ್ಮ ಮುದುಕಿಗೆಲ್ಲ ಹೇಳ್ಬೇಕು. ನಾ ನೀನು ಮುಂದೆ ಜಿಗ ಜಿಗ ಕೈ ಮಾಡಿ ನಾಟಕ ಓಡ್ಸಾಯ್ತೀಯ. ಹೇ ಮುದುಕ,
ಏನ ಮುದುಕಿ?
ಅಲ್ಲ ನಮಗೆಲ್ಲ ಇಲ್ಲಿ ಅವ್ರು ಮುಂದಿದ್ರೆ ನಮ್ಗೆ ಪಾಟ್ ಪಾಟ್ ಮಾತು ಬರ್ತಾವ.
ಏ ಬರ್ಸಾವ್ರ ಅಂದ್ರಲ್ಲ ಮುಂದಿವ.
ಏ ಮುದುಕ, ನನಗೊಂದ ಕುಲಾಯ್ ತರ್ತಾವತ್ತ, ನಿನಗೊಂದ ಕೈಪಾ ತರ್ತಾವತ್ತ ನೋಡ್ ನಮ್ಮವ್ವ ಗಂಗವ್ವ.
ಹಾ ಏನಾತ್ ಮುದುಕಿ ಹೇಳ. ಹಾ ಕೈಪ ತರ್ತಾ ಅತ್ತ?
ಹಾ
ಅಲ್ಲ ಕೈ ಬೇಡ ಮುದುಕಿ, ಲಂಗೋಟಿ ಬೇಕ ಲಂಗೋಟೆ.
ಮತ್ತೇನ್ ಬೇಕು? ಲಂಗೋಟೆ
ಹಾ
ಕೈಪಾನ ತರಕಿ ನಂದಾಳಕ್ಯ.
ಅಲ್ಲ ನಿನ್ ಹೆಮ್ಮನ ತಾಂತ ನಡೆಸ್ತಾಳ.
ಏ ಹಾ ಹೇಳಪ್ಪ.
ನಾ
ಏನೇನ್
ಏ ಮೊಮ್ಮಗಣ, ನಮ್ಮ ಮುದುಕ ನಮ್ಮ ಅವ್ವ ಗಂಗವ್ವ ಕೈ ನಿನಗ ಕೈಪಾ ತರ್ತನು, ನನಗ ಕುಲಾಯಿ ತರ್ತನಂದಾಳ. ಅದನ್ನ ಕಟ್ಕೊಂಡ್ ಕುಂಡ್ರಾಕ ಏನು ಅಜ್ಜನ ಗಂಟೆ ಹೋಗಿರ್ಬೇಕು ಹೇಳ ನನ್ನ ಮೊಮ್ಮಗಣ.
ಏನಾತ ಮೊಮ್ಮಗಣ?
ಏನ್ ತರ್ತಾರಂತಲ್ವ?
ಆಕೆ ಕೈಪ ತರ್ತಾತ ಕೈಪ.
ನಿನಗೇನ್ ಬೇಕಾಗಿತ್ತೆ?
ನನಗ ಇದು ಬೇಕಾಯ್ತೆ ಲಂಗೋಟೆ. ಹಾ ಹಾ ಹಾ
ಲಂಗೋಟಿ ಅಂದ್ರ ಒಂದ, ಕೈಪ್ ಅಂದ್ರ ಒಂದ. ಆಕೆ ಏನ್ ಕೊಡ್ತಾಳ ಅದನ್ನ ಹಾಕೊಂಡ್ ಕುಂದ್ರಕ್ಕೆ ಏನ್ ಹೋಗ್ತದೆ ನಮ್ಮ ಮಗನ?
ಹಂಗೆ ಆಗದ ಮೊಮ್ಮಗಣ. ತೊಂಬಾತ ತೊಂಬಾತ.
ತಗೊಂಡ್ ಮಾಡಂದಾರ ನೋಡ.
ಹಾ ಹಾ
ಏ ಮುದುಕಿ ಗುಂಡು ಗುಂಡ ಗುಂಡನು
ಗುಂಡಣ್ಣ ಗುಂಡಣ್ಣ ಅಂದ್ರೆ ಏನು ಬ್ಯಾಳಿ ಕಾಟನ ಬಜಿ ನಿನಗೇನ
ಏ ನಿನ್ನ ಹೆಮ್ಮ ಆಡ್ತಿದ್ರ?
ಮಯನ್ ತಿಳ್ತವ?
ಹಾ ಗುಂಡನು.
ಹಾ ಗುಂಡಣ್ಣ ಅಂದ್ರೆ ಏನ?
ಬದ್ನೇಕಾಯಿ.
ಏ ಏನೇನ್ರೇ ನಿಮ್ದು ಹರ್ದ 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 ಸಾಕಾತ.
ಹೇ ಅಪ್ಪ, ಎಲ್ಲ ನಾನು ಹಂಗ ಐತಿಲ್ಲ ಹಂಗ ಮುಂದೆ ಬರತಾವ.
ಬಾ ಹಿರಿಯತ್ತೆ ತೋನಿ.
ನಾ ಮುದುಕ ಇಂತಿಂತಾವ್ ಬೇಕತ್ತ. ಏನ್ ಕರಿ ಬದ್ನಿಕಾಯಿ ಬ್ಯಾಳಿ ಕಡನ ಬಜಿ ಕೇಳ ನನ್ನ ಮೊಮ್ಮಗಣ. ಹಾ ಕೇಳ.
ಏ ಅಜ್ಜ
ಓಯ್ ಮೊಮ್ಮಗಣ.
ಹಲೋ.
ಗೊತ್ತಾಗೋದಿಲ್ಲ, ಕನ್ನಡದಂದ ಹೇಳ್ಬೇಕು ನನಗೆ.
ಹಾ
ಗೊಂಡೆ ತಗೊಂಡ್ ಬಾರ ಬುಬ್ಬುಣಿ ಅನ್ನ,
ಹುಚ್ಚು ಹುಚ್ಚು ಕಂಡಾಡ್ದ ಹೇಳ್ಬೇಕ.
ಗೊಂಡೆ ತಗೊಂಡ್ ಬಾರ ಬುಬ್ಬುಣಿ ಅನ್ನ.
ಏ ಮುದುಕಿ ಗೊಂಡೆ ನೋಡ, ಗೊಂಡೆ ನಿನ್ನ ಹೆಮ್ಮ ಗೊಂಡೆ ನೋಡ.
ಹಾ ಹೇಳ. ಗ್ವಾಂಡೆ ಗ್ವಾಂಡೆ ಏನ್ ಬಿಡೋಣ, ಈಗೇನ್ ಜಾತ್ರೆ ಅದಾವ ನೋಡಿ ಮನಿಗೆ ಒಂದೊಂದು ಕೈಟಾರ ಖಾನ ಹರ್ಕೊಂಬಂದ್ ಹಾಕಟ್ಟದ ನಿಂಗ.
ಹಾ ಇದೆಲ್ಲ ಜಾತ್ರೆ ಕುಡಿತೆ ತೊಂಬಾಲ.
ಹಾ ಹಾ ತೊಗೊಂಬರ್ತಂತ.
ಹಾ ತೊಂಬ ಹೋಗಿ ಬಿಡ್ಲೆ ಇತುಸ್ ಬಾಲ.
ಹಾ ಹೋಗ. ಏನ್ ಬರಾಕೆ ನಾ ಹೋಗಿ ನಾಟಕ ಉಳಿದೈತೆ ಓಡ್ಸ.
ಬಾ ಬಾ ಇತುಸ್ ನಿನ್ ಬಿಟ್ಟು ಜೀವ ಕಪ್ಸಲ್ ಬಾ ಇತುಸ್ ಬಾ ಅಂದ್ಬಿಟ್ಟ.
ಹಾ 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 ಹೇಳ ಹೇಳ. ಹಾ ಹೇಳ.
ಬಸ್ ಬಸ್ಗ ಏ ಬಾರ ಮುಂದೆ ಬಾ, ನಿನ್ ಬಿಟ್ಟು ಒಟ್ಟ ಇದು ಗಮ್ಸಲ್ ಬಾ ನನಗೆ.
ಏ ಇರ್ಲಿ ಹೋಗ ಹೋಗ್ಬೇಡ. ಏರ್ಲ ಹೋಗ,
ಬಾ ತುಸು ಮುಂದಕ್ಕೆ ಬಾ.
ಏರ್ಲ ಹೋಗ. ಹೇಳ ಹೇಳ ಹೇಳ.
ಹಾ ಹೋಗ್ಯಾ?
ಹೋಕ್ಕಂತೋನ ನಾ ಹೋಕ್ಕನು, ನಾ ಹೋಕ್ಕನು.
ಒಟ್ಟು ಬ್ಯಾಚ್ ಬಾಚ್ ಕೊಡ್ಲಾ?
ಮನ್ಯಾಗ ನೀ ಎಲ್ಲ ಹೋಗೈತೆ.
ಬ್ಯಾಚ್ ಬಾಚ್ಗೆ ಆತ ನಿನಗ.
ಬ್ಯಾಚ ಬಾ ಸುದ್ದಿ.
ಹಾ
ಇಲ್ಲಿ ಮಂಗಳಗಿಡಿ ಸಾವ್ಕಾರ ಹೊಲಕ್ಕೆ ಹೋಗಿದ್ವು.
ಹಾ ಹೇಳ.
ನಾನ್ ನಿನ್ನ ಹೈತಿ ಗಿಡಿ ಕಿತ್ ಬಾವಿ ವೈಟ್ ಬಿದ್ದುಲ್ಲ, ನಾನು ಪೆಂಟಿ ಪೆಂಟಿ ತಂದು ಮುಲ್ಲ.
ಹಾ ಹಾ ಹಾ
ನಾ ತಂದ್ ಕಟ್ಟಿಗೆ ಬೈಡಾಗ ಇಟ್ಕೋ, ನೀ ತಂದ್ ಕಟ್ಟಿಗೆ ಮ್ಯಾಲ ಇಟ್ಕೋ.
ಅಲ್ಲ ನೀನು.
ಇಲ್ಲೇ ನಮ್ಮ ಕೋಶಿ ಸಾವ್ಕಾರ ಸುಮ್ಮನೆ ಕೊಡ್ತದ್ಲ, ಆ ಸುಮ್ಮನೆ ಮೊದಲಿಂದ ಹಳಿ 5 ಲೀಟರ್ ಏನೈತೆ ಅದನ್ನ ಸುರಕು ಒಂದ್ ಕಡ್ಡಿ ಕೊರ್ದು ಇಟ್ಕೊಂಡ್ರ ನಾ ಬರುವಾರಿಗೆ ನೀ ಬ್ಯಾಚ್ಗ.
ಹಾ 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 ಅಲ್ಲ ಹೌದಾ ಹುಡುಗಿ? ಹೌದಾ?
ಹಾ
ಹಿಂದಿನ ಹಿಂಬ ನಾನು ಹುಡುಗ ಹಿಂದಿನ ಹಿಂಬ ನೋಡಿದಿ ನೋಡ ನಾನು ಬಿಟ್ಟ.
ಹಾ ಹಾ ಅವ ಹುಡುಗ ನಿನಗ ದೆಪ್ಪದಾನ ಹೋಗವ ಹೆಂಗ ಹಿಂದ.
ಹಾ ದಿಪ್ಪದನ್ವ ಅವನು ಅವನೇ ಹೊಡ್ಕೊಂಡ್ ಇಲ್ಲ ಇಲ್ಲ ಇಲ್ಲ. ಹಾ ಹೋಗಿ ಬಾ.
ಹೌದ್ ತಂಗಿ ಗಂಗಾವ, ನಾ ಮುದುಕಿ ಹೇಳಿ ಬನ್ನಿ ನೋಡ ನನ್ನ ಮಗಳ.
ಪರಮ ಹೇಳ್ಕೊಂಡ್ ಬಂದಿಲ್ಲ.
ಅವ ನನ್ನ ಮಗಳ ಹೇಳ್ಕೊಂಬನ್ನಿ ನೋಡವ.
ಹಾಗಾದ್ರೆ ಇನ್ನು ಮುಂದೆ ನಾವು ಅದ್ರ ಮರಡಿ ಬಸವನ ಜಾತ್ರೆಗೆ ಹೋಗ್ಬೇಕು.
ಹಾ ಯವ, ಅವ ನನ್ನ ಮಗಳ ಹೋಗ್ಬೇಕಲ್ಲ.
ಇನ್ನು ಮುಂದೆ ಅಮ್ಮ ನೀನಾದ್ರೂ ಹೋಗಿ ಅಮ್ಮ ಸಂತ್ಯಾದ ಮಾಡ್ಕೊಂಡ್ ಬರ್ಬೇಕಾಯ್ತು ನೋಡುವ.
ಹಾ ಯವ, ಅವ ನನ್ನ ಮಗಳ ನಿನ್ನೆ 3 ಚೇಂಜಲ್ಲಿ ಸಂತಿ ಮಾಡಿಟ್ದನು.
ಹೌದು.
ಟೈಮ್ ಭಾಳ ಆಗೈತಿ ಸಾಕ, ಹೋಳಿಗೆ ಮಾಡಿಬಿಟ್ನು ಹಂಗ.
ಆಗ್ಲೇ ಅಮ್ಮ, ಇನ್ನು ಮುಂದೆ ನಾವಾದ್ರೂ ಹೋಳಿಗೆ ಆದ್ರೂ ಮಾಡ್ಬೇಕಲ್ಲ.
ಹಾ ಯವ, ಹೋಳಿಗೆ ಮಾಡಬೇಕಯವ.
ಹೋಳಿಗೆ ಮಾಡ್ಬೇಕಾದ್ರೆ ಅಮ್ಮ
ಹಾ ಯವ, ಹಾ
ಅಮ್ಮ ಗೋಧಿಯಾರ ಬೀಸ್ಬೇಕಲ್ಲ.
ಅವ ನನ್ನ ಮಗಳ ಗೋಧಿ ಬೀಸ್ಬೇಕಲ್ಲ.
ಅಮ್ಮ ಹೇಳ್ತೇನೆ ಕೇಳು.
ಅವ ನನ್ನ ಮಗಳ ಚೆನ್ನಾಗಿ ಹೇಳವ.
ಸೋಮಲಿಂಗನ ಗುಡಿಗೆ ಮ್ಯಾಲ ಬಂಗಾರ ಚಳಿಯೇ, ಯಾರ ಕಟಶಾರ ಹೊಸ ಗುಡಿ ಕೇಳದವ್ವ, ಯಾರ ಕಟಶಾರ ಹೊಸ ಗುಡಿ ಕೇಳದವ್ವ, ಹೋಗಿ ಬರೋನು ಬಾರ.
ಹಲೋ ಹಲೋ. ಯಾರ ಕಟಚಾರ ಹೊಸ ಗೂಡಿ ಗ್ಯಾಳಟವ್ವ, ಯಾರ ಕಟಚಾರ ಹೊಸ ಗುಡಿ ಗ್ಯಾಳಟವ್ವ, ನೋಡಿ ಬಾರುನು ಬಾರೇ.
ಬೀಸಾಕ ಕುಂತೇವಾ ಕೂಸನನ ತೋಡಿ ಮ್ಯಾಲ, ವಾಶಾಡ ಬ್ಯಾಡ ಹೊಸ ಗುಡಿ ಕೇಳದವ್ವ, ವಾಶಾಡ ಬ್ಯಾಡ ಹೊಸ ಗುಡಿ ಕೇಳದವ್ವ, ಹೋಗಿ ಬರೋನು ಬಾರ.
ವಾಸಾಡ ಬ್ಯಾಡ ಹೊಸ ಗೂಡಿ ಗ್ಯಾಳಟವ್ವ.
ಕರಿಬುಡ್ಡಿ.
ವಾಸಾಡ ಬ್ಯಾಡ ಹೊಸ ಗುಡಿ ಗೆಳತವ್ವ ನೋಡಿ ಬರುನ್ ಬಾರೇ.
ಕಟ್ಟಿ ಮ್ಯಾಗಿನ ಹಾಲೆ ಕಟಸಿ ನೋಡದಾವೆ, ಗಟ್ಟಕೋಗ್ಯಾನ ನನ್ನ ರಾಯ ಕೇಳದುವ, ಕಟ್ಟಕೋಗ್ಯಾನ ನನ್ನ ರಾಯ ಕೇಳದುವ, ಹೋಗಿ ಬರೋನು ಬಾರ.
ಘಟಕೋಗ್ಯಾನ ನನ್ನ ಗಂಡ ಗೆಳತವ್ವ, ಘಟಕೋಗ್ಯಾನ ನನ್ನ ಗಂಡ ಗೆಳತವ್ವ ನೋಡಿ ಬರುನ್ ಬಾರೇ.
ಹಾಸ ಪಾಟಿಯ ಮ್ಯಾಲ ಆದ ಹೋದವನ್ಯಾರ, ಪಾದ ಮೋಡ್ಯಾವ ಪರಿ ಪರಿ ಗೆಳತವ್ವ, ಪಾದ ಮೋಡ್ಯಾವ ಪರಿ ಪರಿ ಗೆಳತವ್ವ, ನೋಡಿ ಬರೋನು ಬಾರ.
ಪಾದ ಮೂಡ್ಯಾವ ಪರಿ ಪರಿ ಗೆಳತವ್ವ, ಪಾದ ಮೂಡ್ಯಾವ ಪರಿ ಪರಿ ಗೆಳತವ್ವ ನೋಡಿ ಬರುನ್ ಬಾರೇ.
ಪಾದ ನೀ ಮೋಡ್ಯಾವೆ ಪರಿ ಪರಿ ಲಕ್ಷ್ಮೀ ದೇವರ, ಹಾದ ಹೋಗ್ಯಾಳ ಜಳಕ ಗೆಳತವ್ವ, ಹಾದ ಹೋಗ್ಯಾಳ ಜಳಕ ಗೆಳತವ್ವ, ನೋಡಿ ಬರೋಣ ಬಾರ.
ಆದ ಹೋಗ್ಯಾಳ ಜಳಕ ಗೆಳತವ್ವ, ಆದ ಹೋಗ್ಯಾಳ ಜಳಕ ಗೆಳತವ್ವ ನೋಡಿ ಬರುನ್ ಬಾರೇ.
ಹಾ ಅಮ್ಮ, ಇನ್ನು ಮುಂದೆ ನಾವಾದ್ರೆ ಗೋಧಿ ಯಾರು ಬೀಸಿದವಮ್ಮ?
ಹಾ ಹೇಳುವ. ಅವ ನನ್ನ ಮಗಳ ಬೀಸುದಿಲ್ಲವ.
ಇನ್ನು ಮುಂದೆ ನೀನಾದ್ರೂ ಹಿಟ್ಟು ತುಂಬುವಂತಲಾಗುವ?
ಅವ ನನ್ನ ಮಗಳ, ಅವ ನನ್ನ ಮಗಳ, ಅವ ನನ್ನ ಮಗಳ.
ಹಾ ಹಾ ತುಂಬಿದಿಲ್ಲ. ಇನ್ನು ಮುಂದೆ ಅಮ್ಮ ನಾವಾದ್ರೆ ಇನ್ನು ಮುಂದೆ ಹೋಳಿಗೆ ಆದ್ರೂ ಮಾಡ್ಬೇಕಲ್ಲ?
ಹಾ ಅವನು ಮಾಡಿ ಬಿಡ್ನಲ್ಲ.
ಅಮ್ಮ ಹೇಳ್ತೇನೆ ಕೇಳು.
ಅವ ತಂಗಿ ಚಂದಂಗ ಹೇಳ.
ಆ ನರಣ ಮಾಡೋನು ಬಾರಮ್ಮ ಹೋಳ್ಗೆ ಮಾಡೋನು ಬಾರ, ಮಾಡೋನು ಬಾರಮ್ಮ ಹೋಳ್ಗೆ ಮಾಡೋನು ಬಾರ.
ಮಾಡುನು ಬಾರಮ್ಮ ಹೋಳಿಗೆ ಮಾಡುನು ಬಾರೆ, ಮಾಡುನು ಬಾರಮ್ಮ ಹೋಳಿಗೆ ಮಾಡುನು ಬಾರೆ.
ಆ ಮಾಡೋನು ಬಾರಮ್ಮ ಹೋಳ್ಗೆ ಮಾಡೋನು ಬಾರ, ಮಾಡೋನು ಬಾರಮ್ಮ ಹೋಳ್ಗೆ ಮಾಡೋನು ಬಾರ.
ನರೇನ ಮಾಡುನು ಬಾರಮ್ಮ ಹೋಳಿಗೆ ಮಾಡುನು ಬಾರೆ, ಮಾಡುನು ಬಾರಮ್ಮ ಹೋಳಿಗೆ ಮಾಡುನು ಬಾರೆ.
ಆ ಹಾಕೋನು ಬಾರಮ್ಮ ಬ್ಯಾಳಿ ಹಾಕೋನು ಬಾರ,
ಹಾಕುನ ಬಾರಮ್ಮ ಬ್ಯಾಳೆ ಹಾಕುನು ಬಾರೆ,
ಹಾಕೋನು ಬಾರಮ್ಮ ಬ್ಯಾಳಿ ಹಾಕೋನು ಬಾರ.
ಹಾಕುನು ಬಾರಮ್ಮ ಬ್ಯಾಳೆ ಹಾಕುನು ಬಾರೆ.
ಏ ಹಾಕೋನು ಬಾರಮ್ಮ ಬ್ಯಾಳಿ ಹಾಕೋನು ಬಾರ. ಹಾ ಮಾಡೋನು ಬಾರಮ್ಮ ಹೋಳ್ಗೆ ಮಾಡೋನು ಬಾರ, ಮಾಡೋನು ಬಾರಮ್ಮ ಹೋಳ್ಗೆ ಮಾಡೋನು ಬಾರ.
ಮಾಡುನು ಬಾರಮ್ಮ ಹೋಳಿಗೆ ಮಾಡುನು ಬಾರೆ, ಮಾಡುನು ಬಾರಮ್ಮ ಹೋಳಿಗೆ ಮಾಡುನು ಬಾರೆ.
ಆ ತೋಸನು ಬಾರಮ್ಮ ಹಿಟ್ಟ ತೋಸನು ಬಾರ,
ತೋಚುನು ಬಾರಮ್ಮ ಹಿಟ್ಟ ತೋಚುನು ಬಾರೆ,
ತೋಸನು ಬಾರಮ್ಮ ಹಿಟ್ಟ ತೋಸನು ಬಾರ.
ತೋಚುನು ಬಾರಮ್ಮ ಹಿಟ್ಟ ತೋಚುನು ಬಾರೆ.
ಏ ತೋಸನು ಬಾ ಹಿಟ್ಟ ತೋಸನು ಬಾರ. ಹಾ ಮಾಡೋನು ಬಾರಮ್ಮ ಹೋಳ್ಗೆ ಮಾಡೋನು ಬಾರ, ಮಾಡೋನು ಬಾರಮ್ಮ ಹೋಳ್ಗೆ ಮಾಡೋನು ಬಾರ.
ನರೇನ ಮಾಡುನು ಬಾರಮ್ಮ ಹೋಳಿಗೆ ಮಾಡುನು ಬಾರೆ, ಮಾಡುನು ಬಾರಮ್ಮ ಹೋಳಿಗೆ ಮಾಡುನು ಬಾರೆ.
ಆ ಅರಿಯನು ಬಾರಮ್ಮ ಹುರುಣ ಅರಿಯನು ಬಾರ,
ಅರಿವುನ ಬಾರಮ್ಮ ಹುರುಣ ಅರಿವುನ ಬಾರೆ,
ಅರಿಯನು ಬಾರಮ್ಮ ಹುರುಣ ಅರಿಯನು ಬಾರ.
ಅರಿವುನ ಬಾರಮ್ಮ ಹುರುಣ ಅರಿವುನ ಬಾರೆ.
ಅರಿಯನು ಬಾರಮ್ಮ ಹುರುಣ ಅರಿಯನು ಬಾರ. ಹಾ ಮಾಡೋನು ಬಾರಮ್ಮ ಹೋಳ್ಗೆ ಮಾಡೋನು ಬಾರ, ಮಾಡೋನು ಬಾರಮ್ಮ ಹೋಳ್ಗೆ ಮಾಡೋನು ಬಾರ.
ಮಾಡುನು ಬಾರಮ್ಮ ಹೋಳಿಗೆ ಮಾಡುನು ಬಾರೆ, ಮಾಡುನು ಬಾರಮ್ಮ ಹೋಳಿಗೆ ಮಾಡುನು ಹೋ.
ಕಲಾವಿದರಾದಂತ ಏಕನಾಥ್, ಆ ಮೈಕ್ ಬಂದ್ ಮಾಡ್ರಿ. ಏಕನಾಥ್ ಸಾಕಿನ ಅರಳಿಕಟ್ಟೆ ಇವರು ಕೂಡ ಕಲಾ ಕಾಣಿಕೆಯಾಗಿ 21 ರೂಪಾಯಿ ಕೊಟ್ಟಿರ್ತಾರೆ.
ತಂಗಿ ಪೋಲ ಮಾಡಿದ ಬೋಟ್ ತುಂಬ.
ಇನ್ನು ಮುಂದೆ ಅಮ್ಮ ಬುಟ್ಟಿ ಯಾರು ತುಂಬು ಅಂತಳಗ
ಹಾಯವ.
ಬುಟ್ಟಿ ತುಂಬವ.
ಅವ ನನ್ನ ಮಗಳ.
ಹಾ.
ಒಮ್ಮೆ ನೋಡ ನನ್ನ ಮಗಳ.
ಇನ್ನು ಮುಂದೆ ಬುಟ್ಟಿ ಹೊರುವಂತಳಗ ಗುಡಿಗಾದ್ರೂ ಹೋಗುಣಮ್ಮ.
ಅವ ತಂಗಿ ಹೋಗೇ ಬಣ್ಣು ನಡಿಯವ.
ಹಾ ಅಮ್ಮ, ಹೇಳ್ತೇನೆ ಕೇಳು.
ಅವ ತಂಗಿ ಚೆನ್ನಾಗಿ ಹೇಳ.